ಹಿಂದೂಗಳಿಗೆ ಅವಹೇಳನ ಮಾಡ್ತೀರಿ. ಇದು ಇವತ್ತು ಐವನ್ ಡಿಸೋಜರ ಚಾಳಿ ಆಗಿದೆ. ಒಂದು ರೀತಿಯ ಬಕೆಟನ್ನು ಹಿಡ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದವರು. ಅದಕ್ಕಾಗಿ ನಾನು ಸವಾಲು ಹಾಕ್ತಾ ಇದ್ದೇನೆ, ತಾಕತ್ತಿದ್ದರೆ ಮುಂದಿನ ಸಲ ಚುನಾವಣೆಗೆ ನಿಂತು ತೋರಿಸಿ. ನೀವು MLA ಚುನಾವಣೆಗಳು, MP ಚುನಾವಣೆಗೆಲ್ಲ ಅಪೇಕ್ಷೆ ಪಡಬೇಡಿ, ಕಾರ್ಪೊರೇಟ್ ಚುನಾವಣೆಗೆ ನಿಂತು ಗೆದ್ದು ತೋರಿಸಲಿ ಅವರು. ಹಾಗಾಗಿ ಈ ರೀತಿಯ ಮಾನಸಿಕವರು ಬಕೆಟ್ ಇಟ್ಕೊಂಡು ಉನ್ನತ ಸ್ಥಾನಮಾನಗಳಿಗೂ ಏನೋ ನನಗೇನು ಗೊತ್ತಿಲ್ಲ, ಈಗ ಸಿದ್ದರಾಮಯ್ಯವರ ಕುರ್ಚಿಯ ಕಷ್ಟಕ್ಕೆ ಬಂದ ಕಾರಣ ಈ ರೀತಿ ಆಗಿರ್ಬೋದು, ಇಲ್ಲಾಂದ್ರೆ ಈ ರೀತಿ ಹೇಳಿಕೆ ಕೊಟ್ಟರೆ ನೆಕ್ಸ್ಟ್ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅವರನ್ನು ಮಾಡ್ತಾರೆ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ. ಅದಕ್ಕೆ ಒಂದಂತೂ ಐವನ್ ಡಿಸೋಜ ಯಾಕೆ ಹೀಗೆ ಮಾಡಿದ್ದು ಅಂತ ಹೇಳಿದ್ರೆ, ಒಂದು ವಾರ್ಡ್ ಮಟ್ಟ ಗ್ರಾಮ ಪಂಚಾಯತ್ನಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಒಂದು ವಾರ್ಡಿನ ಕಾರ್ಪೊರೇಟರ್ ಗೆಲ್ಲಲಿಕ್ಕೆ ಯೋಗ್ಯತೆ ಇಲ್ಲದಂತಹ ವ್ಯಕ್ತಿ ಐವನ್ ಡಿಸೋಜ. ಒಂದು ವಾರ್ಡಿಗೆ ಕಾರ್ಪೊರೇಟರ್ ಆಗಲಿಕ್ಕೆ ಯೋಗ್ಯತೆ ಇಲ್ಲದಂಥ, ಗೆಲ್ಲಿಕ್ಕಾಗದಂಥ ವ್ಯಕ್ತಿ. ಅದಕ್ಕಾಗಿ ಸಿದ್ದರಾಮಯ್ಯರಿಗೆ ಖುಷಿಪಡಿಸಬೇಕು. ಯಾಕಂದ್ರೆ ಮೊನ್ನೆ ಮೊನ್ನೆ MLC ಕೊಟ್ಟಿದ್ದಾರೆ. ಈ ಸಿದ್ದರಾಮಯ್ಯರಿಗೆ ಪರವಾಗಿ ಮಾತನಾಡಿದ ಇಡೀ ರಾಜ್ಯದಲ್ಲಿ ಟಿವಿಯಲ್ಲಿ ಸಂಚಲನ ಆಗಿದ್ರೆ, ನೀವು ನನಗೆ MLC ಕೊಟ್ಟದಕ್ಕಾಗಿ ನಿಮಗೆ ನಾನು ಇಷ್ಟೊಂದು ಗಟ್ಟಿಯಾಗಿ ಮಾತನಾಡಿದ್ದೇನೆ ಅಂತ ತೋರಿಸ್ಕೊಡ್ಬೇಕು. ಯಾರಿಗೂ ಮೆಚ್ಚಿಸ್ಲಿಕ್ಕೆ ನೀವು ಸಂವಿಧಾನದ ವ್ಯವಸ್ಥೆ ಇಲ್ಲದಂಥ ರಾಜ್ಯಪಾಲರಿಗೆ ಅವಹೇಳನ ಮಾಡ್ತೀರಿ. ನಮ್ಮ ಮಂಗಳೂರಿನವರ ಗತಿ ಏನಾಗಬೇಕು? ಹಾಗಾಗಿ ಈ ಮೂಲಕ ನಾನು ಪೊಲೀಸ್ ಇಲಾಖೆಗೆ, ನಿಮಗೆ ದಮ್ಮಿದ್ರೆ, ನೀವು ನಿಜವಾದ ಪೊಲೀಸ್ ಅಧಿಕಾರಿ ಆಗಿದ್ರೆ, ನಿಮಗೆ ದಮ್ಮು ತಾಕತ್ತು ಅಂತಿದ್ರೆ, ಪೊಲೀಸ್ ಇಲಾಖೆ ಯಾರೆಲ್ಲ ಬಸ್ಸಿಗೆ ಕಲ್ಲು ಹಾಕಿ, ಅದರಲ್ಲಿ ಕೂಡ ನೋಡಿ ಯಾವ ಗತಿ ನೋಡಿ, ಯಾವ ತಾಪತ್ರಯ ನೋಡಿ, ಅದರಲ್ಲಿ ಒಬ್ಬ ಯಾರೊಬ್ಬ ನಾಮಿನೇಟೆಡ್ ಕಾರ್ಪೊರೇಟರ್ ಅಂತ, ಇವನು ಬಸ್ಸಿಗೆ ಕಲ್ಲು ಹೊಡೆದ್ರೆ ಕಾಂಗ್ರೆಸ್ನಲ್ಲಿ ನಾಮಿನೇಟೆಡ್ ಕಾರ್ಪೊರೇಟರ್, ರಾಜ್ಯಪಾಲರಿಗೆ ಬೈದರೆ MLC. ಇವರ DNA ನೋಡಿ. ಒಳ್ಳೆಯದಾಗಿ ಸಮಾಜ ಸೇವೆ ಮಾಡಿಕೊಂಡಿರ್ಬೇಕು ಅಲ್ಲ, ಇಂಥವರಿಗೆಲ್ಲ ಇದು.